ಇನ್ನು ಕನ್ನಡ ಚಿತ್ರರಂಗದಲ್ಲಿ ಕಂಡಂಥ ಅದ್ಭುತವಾದಂಥ ಕಲಾವಿದೆ ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಅದು ಕೂಡ ಗಂಡ ಕೊಟ್ಟಂಥ ಚಿತ್ರ ಹಿಂಸೆಯಿಂದ ಇದೀಗ ಈಕೆ ವಿಧಿವಶರಾಗಿರೋದು ನಿಜಕ್ಕೂ ಕೂಡ ದುರಂತ ಅಂತ ಹೇಳ್ಬೋದು. ಹೌದು, ತಾಯಿಯ ದುಡ್ಡಿನ ಆಸೆಯಿಂದ ಈಕೆ ಈಗ ಬಲಿಯಾಗಿದ್ದಾಳೆ. ಹೌದು, ಇನ್ನು ಕನ್ನಡದಲ್ಲಿ ಸ್ಟಾರ್ ಸುವರ್ಣದಲ್ಲಿ ಬರ್ತಿದ್ದಂಥ ಸಿರಿಗೊಂದು ಸವಾಲ್ ಎಂಬ ಸಿನಿಮಾದಲ್ಲಿ ಆ್ಯಂಕರಿಂಗ್ ಮಾಡೋಕೆ ಬಂದಂಥ ಈ ನಟಿ ಅಪ್ಪು ಸಿನಿಮಾದಲ್ಲೂ ಕೂಡ ಗುರುತಿಸ್ಕೊಂಡ್ರು. ಇನ್ನು ಅಪ್ಪು ಸಿನಿಮಾದಲ್ಲಿ ಬ್ರೇಕ್ ಆದ ನಂತರ ಸಿರಿವಂತ, ಹೀಗೆ ಸಾಕಷ್ಟು ಸಿನಿಮಾಗಳು, ಜ್ಯೇಷ್ಠ ಇವೆಲ್ಲ ಮಾಡ್ಕೊಂಡು ಬಂದರು. ಹೀಗೆ ದೊಡ್ಡ ದೊಡ್ಡ ನಾಯಕರನ್ನು ಮಾಡ್ಕೊಂಡು ನಟನೆ ಮಾಡಿದಂಥ ನಟಿ, ಅದ್ಭುತವಾದ ಕಲಾವಿದನೇ ಈ ನಟಿ ಹೇಮಶ್ರೀ ಅವರು. ಇನ್ನು ಹೇಮಶ್ರೀ ಅವರು ಈಗ ಗಂಡನ ಕೊಟ್ಟಂಥ ಚಿತ್ರಹಿಂಸೆಯಿಂದ ವಿಧಿವಶರಾಗಿದ್ದಾರೆ ಅಂತ ಹೇಳಲಾಗುತ್ತೆ. ಹೌದು, ಗಂಡ ಕೊಟ್ಟಂಥ ಚಿತ್ರಹಿಂಸೆಯಿಂದ ಈಗ ತುಂಬ ಮುದ್ದು ಮುಖದ ಚೆಲುವೆ ಕಾರ್ನಲ್ಲಿ ಅತಿಯಾದ ನಿದ್ದೆ ಮಂಪರಿಗೆ ಹೋಗುವಂಥ ಡ್ರಗ್ಗನ್ನು ಈಕೆಗೆ ಮೇಲಿಂದ ಮೇಲೆ ಆತ ಸಿಂಪಡಿಸ್ತಾ ಹೋದ. ಇದನ್ನು ಮಾಡಿದಂಥ ಪರಿಣಾಮವಾಗಿ ಉಸಿರುಗಟ್ಟಿ ಸ್ಥಳದಲ್ಲೇ ಕೊನೆ ಸೆಳೆದಿದ್ದಾರೆ. ಇದಕ್ಕೆ ಕಾರಣ ಗಂಡ ಮತ್ತು ಈಕೆಯ ತಾಯಿ ಎಂಬುದೇ ದುರಂತ. ಸದ್ಯ ಇಬ್ಬರನ್ನು ಕೂಡ ಅರೆಸ್ಟ್ ಮಾಡಿದಂಥ ಪೊಲೀಸರು ಈಗ ಜೈಲಿಗಟ್ಟಿದ್ದಾರೆ. ಹಾಗೆ ನೀವೇನಂತಾರೆ ಈ ನಟಿ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ.